ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾಳ ಖುಷಿಯಾಗುತ್ತೆ. ಇವತ್ತು ಈದ್ ಮಿಲಾದ್ ಮತ್ತು ಶಿಕ್ಷಕರ ದಿನಾಚರಣೆ ಮತ್ತು ತಿರುವೋಣಂ ಅಂದರೆ ಕೇರಳದ ಒಂದು ಪ್ರಸಿದ್ಧವಾದಂತಹ ಹಬ್ಬ ಓಣಂ ಹಬ್ಬ. ಹಾಗಾಗಿ ಇವತ್ತು ನನ್ನ ನಾದಿನಿ ಮಕ್ಕಳು ಅಂದರೆ ನನ್ನ ಶ್ರೀಮತಿಯ ತಂಗಿ ಮಕ್ಕಳು ಬಂದಿದ್ದಾರೆ. ಸುಭಾಷ್, ಸುಧೀಶ್ ಇವರೆಲ್ಲ ಗೊತ್ತಿರಬೇಕಲ್ಲ. ನನ್ನ ಮಗಳು ಪ್ರಿಯಾ, ಇವರು ಪ್ರಶಾಂತ ನನ್ನ ಮಗ, ಇವರು ನಮ್ಮ ಶ್ರೀಮತಿ, ಇವರು ನಮ್ಮ ನಾದಿನಿ. ಹಾಗಾಗಿ ಇವತ್ತು ನಮ್ಮ ಸುಧೀಶನ ಹುಟ್ಟುಹಬ್ಬವನ್ನು ನಮ್ಮ ಮನೆಯಲ್ಲೇ ಹುಟ್ಟುಹಬ್ಬವನ್ನು ಇವತ್ತು ಕೇರಳದಲ್ಲಿ ಗೌರ್ಮೆಂಟ್ ರಜಾ, ಹಾಗಾಗಿ ಕೇರಳದಲ್ಲಿ ರಜಾ ಪ್ರಯುಕ್ತ ನಮ್ಮ ಮನೆಗೆ ಆಗಮಿಸಿದ್ದಾರೆ. ಭಾಳ ಖುಷಿಯಾಗುತ್ತೆ. ಇವತ್ತು ಸುಂದರವಾದಂತಹ ಸಮಯದಲ್ಲಿ ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೇನೆ ನಮ್ಮ ಸುಧೀಶು. ಪುಟ ಕೇಕ್ ಕಟ್ ಮಾಡಪ್ಪ. ಹಾಗೆ ಕೇಕ್ ಕಟ್ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಕೇರಳ ಭಾಷೆಯಲ್ಲಿ ಈ ಓಣಂ ಹಬ್ಬ ಶುಭಾಶಯ ಕೋರ್ಬಿಡು.
ಆ ಕಡೆ ವಾಪಸ್ಸು.
ಹ್ಞೂ ಆಯಿತು ಆಯಿತು, ಕೇಕ್ ಕಟ್ ಮಾಡ್ಬೋಣ, ಮಾತಾಡ್ಸೋಣ. ಹಾಂ ಇಡ್ಕ.
ഇവിടെ കത്തത് ಅಲ್ಲಿ ಇಡ್ಕ ಅಷ್ಟೇ.
ಹಾಂ ಅಲ್ಲಿ ಕತ್ತಿಸ.
ಹ್ಞೂ
ಇಷ್ಟೇಯಾ? ಇಷ್ಟೇನಾ?
ಚಪ್ಪಾಳೆ. ಹಾಂ,
ಇಷ್ಟೇ ಹತ್ತನೇ ಇಲ್ವಾ?
ಹತ್ತಿರದು.
ಅಷ್ಟೇ ಬಿಡೋ, ಮುಗೀತದ.
ಡೂಪ್ಲಿಕೇಟ್.
ಬಸ್ಟ್ ಆಯಿತು, ಬಸ್ಟ್ ಆಯಿತು.
ಇದಿಲ್ಲ ನಗದ.
ಏನು ಹ್ಯಾಪಿ ಬರ್ತ್ಡೇ? ಹಾಂ ಆಯಿತು.
ಹಾಡಾಕೋ ಯಾವ್ದಾರು ಇದ್ರ.
Happy birthday to you, happy birthday to.
cut ಮಾಡೋ.
ಎತ್ಕೊಳ್ಸು.
Cut ಮಾಡ, ಯಾಕೆ ಸರಿಯಾಗಿ ಬರ್ತಿಲ್ಲ.
ಕಣ್ಗೆ ಯಾರು ಬಿಡ್ತಾನ?
ಆ ಕಡೆ ಇರಲಿ ಇರಲಿ. ಹಾಂ
ಮುರ್ಕಿ ಸ್ವಲ್ಪ ಸ್ವಲ್ಪ.
ಸಿಂಪಲ್ ಆಗಿ. ಹ್ಞೂ
തുപ്പത്തിന്റെ പൊട്ടി പൊട്ടി
ಹ್ಞೂ ಹಾಂ ಫಸ್ಟು ನಿಮ್ಮ ತಾಯಿದೇವ್ರಿಗೆ ತಿನ್ಸೋ.
ಹಾಕು ನಿಮ್ಗೆ ಸ್ವಲ್ಪ ಎತ್ಕು ಸ್ವಲ್ಪನ.
ಸ್ವಲ್ಪ ಸ್ವಲ್ಪ ಹಾಕ,
ഇല്ല.
ಅಷ್ಟಷ್ಟನ ಒಂಚೂರು ಹಾಕ ತಿನ್ಸೋವತ್ಕ, ಆಮೇಲೆ ತಿಂತಾರೆ.
ಮುಂದೆ ಮುರ್ಕೊಂಡು ಸ್ವಲ್ಪ.
ಹ್ಞೂ ಹಾಕು.
ಹ್ಞೂ.
ಹ್ಞೂ ಹ್ಞೂ ನೀ ತಿನ್ಸು. ಹ್ಞೂ ದೊಡ್ಡಮ್ಮಂಗೆ ತಿನ್ಸು ಫಸ್ಟ್, ನೀನು ಹಾಕು.
അങ്ങോട്ട് മാത്രമേ ഉള്ളൂ.
ಹಾಂ
തിന്ന്
ನೀನು ಹಾಕು, ನೀನು ಹಾಕು.
തിന്ന്.
ಹ್ಞೂ ಹ್ಞೂ ಆಯಿತು ಪ್ರಿಯಾಗ.
ബായ് അത്തരാ.
ಹ್ಞೂ
ಮತ್ತೆ
ಹಾಂ
ആ അങ്ങോട്ട് തിന്നു.
ಹಾಂ ಆ ಕಡೆ ನೋಡಿ, ನೀನು ತಿನ್ಸ.
ನಿತ್ತ ಬಾಕುಟಪಿ, ಇತ್ತ ಬಾಕುಟಪಿ.
ಅಲ್ಲ ಸರ ಬಾರ, ಇಲ್ಲಿ ನಿಂತ್ಕೋ, ನಿಂತ್ಕೋ ಬಾ.
ആൺ വിട.
ಹಿಂಗೆ ಹಿಂಗೆಲ್ಲ ಖಾಲಿ ಆಗ್ಬಿಟ್ರೆ ಇದಾಗ ಬರ್ತಿ ಆಗದ ಹೆಂಗೆ? ಇಲ್ಲ ಆ ಕಡೆ ನೋಡ, ಹಾಕು.
ನಿಂತ್ಕೊ.
ನನಗೆ ತಿನ್ಸ, ನನಗೆ ತಿನ್ಸ.
ಆನ
ಹಾಂ
ಎಕ್ಕಿ.
ಹಾಂ ಯಾಕೋ ದೂರ ಹಾಕ, ಸುಮ್ಮನೆ ಹಿಂಗೆ ಇಟ್ಕೊಂಡ್ರೆ.
ಹಾಡ್ ಸೆಟ್ ಮಾಡ್ಕೋ, ಇದು ಮಾತೆಲ್ಲ ಬರ್ತದ ಆಮೇಲೆ.
ಹಾಡ್ ಸೆಟ್ ಮಾಡ್ಕೊತೀನಿ. ಬರ.
ಬೇಡ ಮಾಡ.
ಬರೀ ಹಿಂಗಂತೂ ಹಾಕದೇ ಇಲ್ಲ.
ಸರಿಯಾಗಿ ನಿಂತ್ಕೋ ಕುಟಪಿ.
ಕೊಡಲೆ ಒಂದು ಸ್ವಲ್ಪ ವಿಡಿಯೋ ವಿಡಿಯೋ ಮಾಡ.
ಫೋಟೋ ಬರ್ದೆ പിടിക്കച്ചു ഫോട്ടോ എടുക്കട്ടെ.
ನೀ ತಿನ್ಸ್ಬಿಡ.
ഇങ്ങനെ കുറച്ചു നേരം പിടിക്കണ്ട, ഫോട്ടോ പിടിക്കാൻ വെച്ചു.
ഫോട്ടോ ഒന്നുമില്ല, ഓൺലി വീഡിയോ.
ಹಾಂ, ವಿಡಿಯೋ ಮಾಡ. ಅದು ಹೊಡ್ತಾ ಹೋದ್ರೆ.
പ്രിയ പ്രിയ.
ಬಾ.
ഏ?
ಬಾ.
ആ, ഗോ ഗോ.
ಬಾ, ತಿನ್ಸು ಬಾ.
സാറില്ല സാർ.
ನಡಿ ಹಚ್ಚು.
അവിടെ തിരിച്ചെടുക്കപ്പ.
അതാ.
ನೀದೇ ಹಾಕ್ಸ್ಕೊ ಆಯ್ತಾ?
ದೊಡ್ಡಪ್ಪ ಇನ್ನೊಂದ್ಸಲಿ ಫೋಟೋ.
ಹಾ?
ಇನ್ನು ಎಲ್ಲರೂ ನಿಂತ್ಕೊಂಡ್ ಫೋಟೋ.
ತಡೆ, ಲಾಸ್ಟ್ ಆದ ಸರಿ ತಿನ್ನಿಸ್ತಿಲ್ಲ.
ಹಾ, ಅಚ್ಚು.
നിക്കടാ ചങ്ങായി.
ನೀನು ಕರೆಕ್ಟಾಗಿ ನೀನು ಹಾಕಬೇಕು ಬಾಯಿಗ.
ಆ ಕ್ರೀಮ್ ಕಾಣಿಸಲ್ಲ ಬಿಡು.
അമ്മ അമ്മ ലേശം ഇങ്ങോട്ടേക്ക്.
ತಡೆ, ನೀವು ಒಂಚೂರು ತಕೋ, ನಾವು ಒಂಚೂರು. ಹಾ?
ಸರಿಯಾಗಿ ನಿಂತ್ಕೊಳ್ಳಿ ಕೈಗ.
ಹ್ಮ್.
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 ಸರಿಯಾಗಿ ನಿಂತ್ಕೋ.
ಏಯ್ ಇದು.
ಅಯ್ಯ,
ಏಯ್, ಮೊಗ ತಳೆ ಬಿಡ.
ಯಾಕ? ಸರಿ, ಅವನು ತೊಳೆಬೀರ ಮಗನ. ಹಾ. ಹ್ಮ್ ಹ್ಮ್. ಹಾ.
ಬಟ್ಟೆ ಹೋಯ್ತು.
ഓക്കെ, മതി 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 മതി, ಸಾಕು.
ಹಾಕ. ಆಯ್ತು, ಬಾ. ಬಾ. ಕಟ್ ಮಾಡ ಈಗ.
ತಿನ್ನಿച്ചെടുക്കണ്ട.